ನಮಸ್ಕಾರ ಸ್ನೇಹಿತರೆ, ಲೋಕದ ಎಲ್ಲಾ ಪೆಂಗ್ವಿನ್ಗಳು ಒಂದೇ ದಿಕ್ಕಿನಲ್ಲಿ ಸಾಗ್ತಿವೆ, ಸಮುದ್ರದ ಕಡೆಗೆ. ಅಲ್ಲಿ ಆಹಾರ ಇದೆ, ಕುಟುಂಬ ಇದೆ, ಬದುಕಿದೆ. ಆದ್ರೆ ಈ ಒಂದು ಪೆಂಗ್ವಿನನ್ನು ಸ್ವಲ್ಪ ಗಮನದಿಂದ ನೋಡಿ. ಇದು ಏನಾಗಿದೆ? ಇದು ಹುಚ್ಚಾಗಿದೆಯಾ ಅಥವಾ ಜಾಣ್ಮೆಯಿಂದ ತನ್ನ ಸಾವಿನ ಕಡೆಗೆ ಹೋಗ್ತಿದೆಯಾ? ಈ ಪೆಂಗ್ವಿನ್ ಸಮುದ್ರ ಬಿಟ್ಟು, ತನ್ನ ಕುಟುಂಬ ಬಿಟ್ಟು ಮೈಲುಗಳಷ್ಟು ದೂರ ಒಣಗಿದ ಹಿಮದ ಪರ್ವತಗಳ ಕಡೆಗೆ ಹೋಗ್ತಿದೆ. ಅಲ್ಲಿ ಬದುಕಿಲ್ಲ. ಅಲ್ಲಿ ಇದೆ ಅಂದ್ರೆ ಕೇವಲ ಮರಣ. ಇಂದು ಸೋಷಿಯಲ್ ಮೀಡಿಯಾದಲ್ಲಿ ಇದನ್ನು depressed penguin ಅಂತ ಕರೀತಿದ್ದಾರೆ. ಇನ್ನೊಬ್ರು ಹೇಳ್ತಿದ್ದಾರೆ, ಅಯ್ಯೋ, ಇದು ನಾನೇ, ನನ್ನ ಜೀವನದ ಕಥೆ. ಆದ್ರೆ ಸ್ನೇಹಿತರೆ, ಈ ಕಥೆ ಎಷ್ಟು ಇಮೋಷನಲ್ ಆಗಿ ಕಾಣ್ತಿದೆಯೋ ಅದರ ಹಿಂದೆ ಇರುವ ಸತ್ಯ ಅಷ್ಟೇ ಭಯಾನಕ ಮತ್ತು ಸಂಪೂರ್ಣ ವೈಜ್ಞಾನಿಕ. ಇಂದು ನಾವು ಈ ವೈರಲ್ ಪೆಂಗ್ವಿನ್ನ ಪೂರ್ಣ ಸತ್ಯವನ್ನು ತಿಳಿದುಕೊಳ್ಳೋಣ. ಮೊದಲು ಒಂದು ಗೊಂದಲ ಕ್ಲಿಯರ್ ಮಾಡೋಣ. ಈ ವಿಡಿಯೋ ಇತ್ತೀಚಿನದ್ದೂ ಅಲ್ಲ, ಇದು ಎಐ ಮೂಲಕ ಮಾಡಿದ್ದದ್ದೂ ಅಲ್ಲ. ಇದು 2007ರಲ್ಲಿ ಬಿಡುಗಡೆಯಾದ Encounters at the End of the World ಎಂಬ ಪ್ರಸಿದ್ಧ ಡಾಕ್ಯುಮೆಂಟರಿ ಚಿತ್ರದ ಒಂದು ದೃಶ್ಯ. ಆದ್ರೆ ಪ್ರಶ್ನೆ ಒಂದೇ, ಈ ಪೆಂಗ್ವಿನ್ ಹೋಗ್ತಿದ್ದ ದಿಕ್ಕು ಯಾವುದು? ಇದು ಮನೆಗೆ ಹೋಗ್ತಿಲ್ಲ, ಅಮ್ಮ ಕರೆದಿಲ್ಲ, ಗೆಳತಿ ವಾಟ್ಸಾಪ್ನಲ್ಲಿ ಬ್ಲಾಕ್ ಮಾಡಿಲ್ಲ, ಅಂದಮೇಲೆ ಇದು ದೇವದಾಸಾಗಿ ಅಲೆದಾಡ್ತಿಲ್ಲ. ಈ ದೃಶ್ಯವನ್ನು ಯಾರು ಸೆರೆಹಿಡಿದರು? ಈ ದೃಶ್ಯವನ್ನು ಸೆರೆಹಿಡಿದವರು ಪ್ರಸಿದ್ಧ ಫಿಲ್ಮ್ ಮೇಕರ್ werner herzog. ಅಂಟಾರ್ಟಿಕಾದಲ್ಲಿ ವಿಜ್ಞಾನಿಗಳ ಒಂದು ತಂಡ ಪೆಂಗ್ವಿನ್ ಕಾಲನಿಯನ್ನು ಅಧ್ಯಯನ ಮಾಡ್ತಿತ್ತು. ಸಾವಿರಾರು ಪೆಂಗ್ವಿನ್ಗಳು ಒಂದೇ ದಿಕ್ಕಿನಲ್ಲಿ ನಡೆಯುತ್ತಿದ್ವು. ಅಷ್ಟರಲ್ಲಿ ಒಂದು ಪೆಂಗ್ವಿನ್ ನಿಂತ್ಬಿಡುತ್ತೆ. ಸ್ವಲ್ಪ ಹೊತ್ತು ತನ್ನ ಗುಂಪನ್ನು ನೋಡ್ತಿರುತ್ತೆ, ಏನೋ ಯೋಚಿಸಿದಂತೆ. ಅನಂತರ ಏನಾಗುತ್ತೆ ಗೊತ್ತಾ? ಅದು ತಕ್ಷಣ ವಿರುದ್ಧ ದಿಕ್ಕಿಗೆ ತಿರುಗುತ್ತೆ. ಸಮುದ್ರದ ಕಡೆಗೆ ಅಲ್ಲ, ಖಾಲಿ ಭಯಾನಕ ಪರ್ವತಗಳ ಕಡೆಗೆ. ವಿಜ್ಞಾನಿಗಳಿಗೆ ಮೊದಲು ರಸ್ತೆ ತಪ್ಪಿಸಿಕೊಂಡಿದೆ ಅನ್ನಿಸ್ತು. ಅವರು ಮಾನವೀಯತೆ ತೋರಿಸಿ ಆ ಪೆಂಗ್ವಿನನ್ನು ಹಿಡಿದು ಮತ್ತೆ ಸಮುದ್ರದ ಕಡೆಗೆ ಬಿಡ್ತಾರೆ. ಆದ್ರೆ ಅದನ್ನು ಬಿಡುತ್ತಿದ್ದಂತೆ ಅದು ಮತ್ತೆ ತಿರುಗಿ ಅದೇ ಮರಣದ ದಿಕ್ಕಿಗೆ ನಡೆಯಲು ಶುರು ಮಾಡುತ್ತೆ. ಆ ಪರ್ವತ ಸುಮಾರು 80 ಕಿಲೋಮೀಟರ್ ದೂರ. ಚಿಕ್ಕ ಚಿಕ್ಕ ಕಾಲುಗಳ ಪೆಂಗ್ವಿನ್ ಅಲ್ಲಿಗೆ ತಲುಪುವ ಮೊದಲೇ ಹಸಿವು, ದಾಹ, ದಣಿವಿನಿಂದ ಸಾಯೋದು ಖಚಿತ. ಆದ್ರೆ ಅದು ನಿಲ್ಲಲೇ ಇಲ್ಲ. ಆ ಕ್ಷಣದಲ್ಲಿ werner herzog ಒಂದು ಆಳವಾದ ಪ್ರಶ್ನೆ ಕೇಳ್ತಾರೆ. ಹೇಳಿ, ಪೆಂಗ್ವಿನ್ಗಳು ಹುಚ್ಚಾಗ್ಬಹುದಾ? ಈ ವಿಡಿಯೋ ವೈರಲ್ ಆದ ತಕ್ಷಣ ಇನ್ಸ್ಟಾಗ್ರಾಂ ಫಿಲಾಸಫರ್ಸ್ ಎದ್ಕೊಂಡ್ರು. ಒಬ್ಬ ಬರಿತಾನೆ, ಇದು ಪೆಂಗ್ವಿನ್ ಅಲ್ಲ, ಇದು ನಾನೇ, ಸೋಮವಾರ ಆಫೀಸ್ಗೆ ಹೋಗ್ತಿರೋದು. ಇನ್ನೊಬ್ಬ ಹೇಳ್ತಾನೆ, ಇದಕ್ಕೆ ಪ್ರೀತಿ ಮೋಸ ಮಾಡಿದೆ, ಅದಕ್ಕಾಗಿ ಸನ್ಯಾಸ. ಇದೇ ನಮ್ಮ ಮನುಷ್ಯರ ದೊಡ್ಡ ತಪ್ಪು. ಎಲ್ಲಾ ಜೀವಿಗಳ ಮೇಲೆ ನಮ್ಮ ದುಃಖದ ಕಥೆ ಅಂಟಿಸ್ತೇವೆ. ಆದ್ರೆ ಇದು ಇಮೋಷನ್ ಅಲ್ಲ, ಇದು ವಿಜ್ಞಾನ.
ವಿಜ್ಞಾನಿಗಳ ಪ್ರಕಾರ ಇದಕ್ಕೆ ಮೂರು ಮುಖ್ಯ ಕಾರಣಗಳು ಇರಬಹುದು. ಒಂದು, ಡೈರೆಕ್ಷನಲ್ ಡಿಸೋರಿಯೆಂಟೇಷನ್. ಅಂದ್ರೆ ಅದರ ಒಳಗಿನ ನ್ಯಾಚುರಲ್ ಕಾಂಪಸ್ ಫೇಲ್ ಆಗಿರಬಹುದು. ಪೆಂಗ್ವಿನ್ಗಳು ಸೂರ್ಯನ ಬೆಳಕು ಮತ್ತು ಭೂಮಿಯ ಮ್ಯಾಗ್ನೆಟಿಕ್ ಫೀಲ್ಡ್ ಬಳಸಿ ದಿಕ್ಕು ಕಂಡುಕೊಳ್ತಾವೆ. ರೋಗ ಅಥವಾ ಜನ್ಯ ದೋಷದಿಂದ ಈ ಕಾಂಪಸ್ ಸಂಪೂರ್ಣ ಹಾಳಾಗಬಹುದು. ಪೆಂಗ್ವಿನ್ಗೆ ನಾನು ಸರಿಯಾದ ದಿಕ್ಕಿನಲ್ಲಿ ಹೋಗ್ತಿದ್ದೀನಿ ಅನ್ನಿಸುತ್ತೆ, ಆದ್ರೆ ವಾಸ್ತವದಲ್ಲಿ ಅದು ವಿನಾಶದ ಕಡೆ. 2, ಇನ್ಫೆಕ್ಷನ್. ಕೆಲವು ಬ್ಯಾಕ್ಟೀರಿಯಾ ಮೆದುಳಿನ ಮೇಲೆ ಪರಿಣಾಮ ಬೀರಬಹುದು. 3, werner herzog ಅವರ ತತ್ವ. ಕೂಡಲೇ ದಾರ್ಶನಿಕ. ಕೆಲವೊಮ್ಮೆ ಪ್ರಕೃತಿಗೂ ಎಕ್ಸಿಸ್ಟೆನ್ಷಿಯಲ್ ಕ್ರೈಸಿಸ್ ಬರುತ್ತೆ ಅನ್ನೋದು ಅವರ ನಂಬಿಕೆ. ನಿಜವಾದ ಪಾಠ ನಮಗೆ. ನಾವು ಈ ಪೆಂಗ್ವಿನ್ ಅನ್ನು ನೋಡಿ ಎಷ್ಟು ಇಮೋಷನಲ್ ಆಗ್ತೀವಿ ಅಂದ್ರೆ, ಯಾಕಂದ್ರೆ ನಾವು ಕೂಡ ಕೆಲವೊಮ್ಮೆ ಅದೇ ಪೆಂಗ್ವಿನ್. ತಪ್ಪು ಅಂತ ಗೊತ್ತಿದ್ದರೂ ತಪ್ಪು ಸಂಬಂಧ ಉಳಿಸ್ತೇವೆ. ಸ್ಕ್ಯಾಮ್ ಅಂತ ಗೊತ್ತಿದ್ದರೂ ಡಬಲ್ ಹಣದ ಆಸೆಗೆ ಬೀಳ್ತೇವೆ. ಗುಂಪಿನಿಂದ ಬೇರೆ ನಡೆಯುವುದೇ ಎಲ್ಲಾ ಸಮಯದಲ್ಲೂ ಧೈರ್ಯ ಅಲ್ಲ ಸ್ನೇಹಿತರೆ. ಕೆಲವೊಮ್ಮೆ ಅದು ಜೀವಕ್ಕೆ ಅಪಾಯವಾಗುವ ತಪ್ಪು. ಆದ್ದರಿಂದ ಜೀವನದಲ್ಲಿ ಪೆಂಗ್ವಿನ್ ಆಗ್ಬೇಡಿ. ಒಮ್ಮೆ ನಿಮ್ಮ ಮ್ಯಾಪ್ ನೋಡಿ. ನೀವು ಹೋಗ್ತಿರುವ ದಾರಿ ಬದುಕಿನ ಕಡೆ ಇದೆಯಾ ಅಥವಾ ವಿನಾಶದ ಕಡೆ ಇದೆಯಾ ಅಂತ. ಈ viral penguin ಕಥೆ ಫಿಲ್ಮಿ ಕಥೆ ಅಲ್ಲ, ಇದು ಒಂದು ಕಠಿಣ ಸತ್ಯ. ಆ ಪೆಂಗ್ವಿನ್ ಇಂದು ಬದುಕಿರಲಿಕ್ಕಿಲ್ಲ, ಆದ್ರೆ ಅದು ನಮಗೆ ಒಂದು ದೊಡ್ಡ ಪ್ರಶ್ನೆ ಬಿಟ್ಟು ಹೋಗಿದೆ. ಹೇಳಿ, ತಪ್ಪು ದಾರಿಯಲ್ಲಿ ಹೋಗುವುದು ಸ್ವಾತಂತ್ರ್ಯನಾ ಅಥವಾ ಪಾಗಲಾತನನಾ? ನಿಮ್ಮ ಅಭಿಪ್ರಾಯ ಕಮೆಂಟ್ಸ್ನಲ್ಲಿ ಹೇಳಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಇನ್ನೊಂದು ಜಬರ್ದಸ್ತ್ ಟಾಪಿಕ್ ಜೊತೆ ಭೇಟಿಯಾಗೋಣ. ಜೈ ಹಿಂದ್, ವಂದೇ ಮಾತರಂ.